ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಜಿಲ್ಲೆಯ ಎಲ್ಲ ದೃಶ್ಯ ಮಾಧ್ಯಮದ ಮತ್ತು ಮುದ್ರಣ ಮಾಧ್ಯಮದ ಮತ್ತು ಆಗಮಿಸಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ವಕೀಲ ಬಾಂಧವರಿಗೆ ತುಂಬ ಸ್ವಾಗತವನ್ನು ಕೋರುತ್ತಾ, ಮಾನ್ಯ ಕರ್ನಾಟಕ ಸರ್ಕಾರ ಈ ಒಂದು ಆಡಳಿತ ಬಂದಾಗಿನಿಂದ ಒಂದಿಲ್ಲ ಒಂದು ರೀತಿ ಜನಸಾಮಾನ್ಯರ ಬೇಡಿಕೆಗಳನ್ನು ಮಾನ್ಯ ಮಾಡದೆ ದುರಾಡಳಿತವನ್ನು ನಡೆಸ್ತಾ ಇದೆ. ಪಂಚಮಸಾಲಿ ಸಮುದಾಯ ಲೋಕಕ್ಕೆ ಅನನ್ಯ ಇರತಕ್ಕಂಥ ಒಂದು ಸಮುದಾಯ, ಮುಕ್ತ ಸಮಾಜ. ನಮ್ಗೆ ಈಗಾಗಲೇ ತ್ರೀ ಬಿ ಸೌಲಭ್ಯಗಳಿದ್ರೂ ಕೂಡ ಅತಿ ಕಡಿಮೆ ಅಂಶಗಳಲ್ಲಿ ನಮ್ಮ ಸಮಾಜದ ಮಕ್ಕಳು, ಯುವಕರು ಶೈಕ್ಷಣಿಕ ಸೌಲಭ್ಯಗಳಿಂದ ಮತ್ತು ನೌಕರಿ ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದಾರೆ. ಅದಕ್ಕೆ ಸಂವಿಧಾನಬದ್ಧವಾಗಿರ್ತಕ್ಕಂಥ, ನ್ಯಾಯೋಚಿತವಾಗಿರ್ತಕ್ಕಂಥ, ನಮ್ಮ ಹಕ್ಕಾಗಿರ್ತಕ್ಕಂಥ ನಮಗೆ ಇನ್ನೂ ಒಂದು ಸ್ವಲ್ಪ ಅವಕಾಶ ಒದಗಿಸಿಕೊಡಿ ಅಂತೇಳಿ ನಾವು ಪಂಚಮಸಾಲಿ ಸಮಾಜದವರು ಬೇಡುವುದು ನಮ್ಮ ಹಕ್ಕ. ಆ ಕುರಿತಾಗಿ ಕಳೆದ ಹನ್ನೆರಡು ವರ್ಷಗಳಿಂದ ಪಂಚಮಸಾಲಿ ಸಮಾಜ ಬಾಂಧವರು ಶಾಂತ ರೀತಿಯಿಂದ ಎಂದೂ ಒಂದು ದಿವಸನೂ ಕೂಡ ಒಂದು ಅದು ಯಾವುದೇ ಅಹಿತಕರ ಘಟನೆಗೆ ಆಸ್ಪದ ಕೊಡದೆ ಶಾಂತ ರೀತಿಯಿಂದ ಹೋರಾಟ ಮಾಡಿದ್ದಾರೆ. ಅದೇ ರೀತಿಯಾಗಿ ಪೂಜ್ಯ ಗುರುಜಿ ಅವರ ಗುರುಜಿ ಅವರಾಗಿರ್ತಕ್ಕಂಥ ಕೂಡಲ ಸಂಗಮದ ಪ್ರಥಮ ಪೀ- ಪೀಠದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರು ರಾಜ್ಯದ ಮೂಲೆ ಮೂಲೆಗಳಿಗೂ ಸಂಘಟಿಸಿ ಜನರನ್ನ, ಒಂದು ಕೋಟಿಗೆ ಅಧಿಕ ನಮ್ಮ ಜನಸಂಖ್ಯೆ ಇದೆ. ನಮ್ಮ ಮಕ್ಕಳು ಇವತ್ತು ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದಾರೆ. ಅವರಿಗೆ ಶೈಕ್ಷಣಿಕ ಸೌಲಭ್ಯ ಮತ್ತು ಆ, ನೌಕರಿ ಸೌಲಭ್ಯ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ನಾವು ಟು ಎ ಮೀಸಲಾತಿ ಕಲ್ಪಿಸಿ ಅಂತ ಹೇಳಿ ಹಲವಾರು ಹಂತದ ಹೋರಾಟಗಳನ್ನು ಮಾಡಿದರು. ರಕ್ತದಾನ ಮಾಡಿದರು.
ಬರ್ರಿ ಪರ್ಸುರಿ.
ಕೂಡಲ ಸಂಗಮದಿಂದ ಬೆಂಗಳೂರುವರೆಗೂ ಪಾದಯಾತ್ರೆಯನ್ನು ಮಾಡಿದರು. ಎಲ್ಲೂ ಕೂಡ ಎಲ್ಲೂ ಒಂದು ಏಳು ಕಾಲಷ್ಟು ಕೂಡ ಕೂದಲ ಕೊಂಕಾಗದಂತೆ ನಾವು ಶಾಂತ ರೀತಿಯಿಂದ.
ಮೊನ್ನೆಯ ದಿನ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಪ್ರಥಮ ಜಗದ್ಗುರುಗಳಾದ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಸಮಾಜಕ್ಕೆ ಟುವೇ ಮೀಸಲಾತಿ ಆಗ್ರಹಿಸಿ ನಾವು ಸುವರ್ಣ ಸೌಧ ಮುತ್ತಿಗೆ ಅಂತೇಳಿ ನಾವು ಸುಮಾರು ಒಂದು ಲಕ್ಷಕ್ಕಿಂತ ಅಧಿಕ ಸಮಾಜ ಬಾಂಧವರಾಗಿರ್ಬೋದು, ಪ್ರಗತಿಪರ ಎಲ್ಲ ಸಂಘಟನೆ ಆಗಿರ್ಬೋದು, ವಕೀಲರ ಮೂಲಕ ಆಗಿರ್ಬೋದು, ರೈತಾಪಿ ಕುಲದಿಂದ ನಾವು ಸುವರ್ಣಸೌಧ ಮುತ್ತಿಗೆ ಹಾಕುವ ವಿಚಾರದಲ್ಲಿ ಮುತ್ತಿಗೆ ಅಂತಕ್ಕಿಂತ ಮೊದಲು ನಾವು ಸಿ ಎಂ ಜೊತೆ ಮಾತಾಡ್ತೀವಿ, ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀವಿ, ನಮಗೊಂದು ಭರವಸೆ ಕೊಡ್ರಿ ಅಂಥೇಳಿ ನಮಗೆ ಅವ್ರಿಗೆ ಮುಖ್ಯಮಂತ್ರಿಗಳ ಕರೆಸಿ ಅಂತೇಳಿ ನಾವು ಬೇಡಿಕೆ ಇಟ್ಟಾಗ ಅಲ್ಲಿಯ ಒಂದು ಮಂತ್ರಿಗಳು ಬಂದು ನಮ್ಮ ಅಹವಾಲವನ್ನು ಕೇಳ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ನಾವು ಮಂತ್ರಿಗಳ ಬೇಡ, ಇದಕ್ಕೆ ಮೇನ ಮುಖ್ಯ ಇರೋರೇ ಮುಖ್ಯಮಂತ್ರಿಗಳು, ಇದು ठराವ್ ಪಾಸ್ ಮಾಡೋರು ಮುಖ್ಯಮಂತ್ರಿಗಳು, ಕ್ಯಾಬಿನೆಟಲ್ಲಿ ಏನಾದರೂ ತರಬೇಕಾದ್ರೆ ಮುಖ್ಯಮಂತ್ರಿಗಳು ಅದಕ್ಕೆ ನಿರ್ಣಯ ಕೈಗೊಳ್ಳೋರು. ಹೀಗಾಗಿ ನಾವು ಮುಖ್ಯಮಂತ್ರಿಗಳನ್ನ ಕರೆಸ್ರಿ, ಮುಖ್ಯಮಂತ್ರಿಗಳ ಜೊತೆನೆ ನಾವು ಮಾತಾಡ್ತೀವಿ, ನಾವು ಮೀಸಲಾತಿ ಇವತ್ತು ಕೊಡ್ರಿ, ಕೊಡದೆ ಹೋದ್ರೆ ನಮಗೊಂದು ಗಡುವಾದ್ರೂ ಕೊಡ್ರಿ, ಇಂಥ ದಿನಗಳಲ್ಲೇ ನಮಗೆ ಕೊಡ್ತೀನಿ ಅಂತೇಳಿ ನೀವು ಮಾತಾದ್ರೂ ಕೊಟ್ಟು ಹೋಗ್ರಿ ಅಂತೇಳಿ ಮುಖ್ಯಮಂತ್ರಿಗೆ ನಾವು ಮನವಿಯನ್ನು ತಗೊಳಕ್ಕೆ ನಾವು ಅಹವಾಲು ತಗೊಳಕ್ಕೆ ನಾವು ಕರೆದ್ರು ಕೂಡ ಮುಖ್ಯಮಂತ್ರಿಗಳು ಮೂರು ನಾಲ್ಕು ಜನಗಳು ನೀವು ಒಳಗೆ ಬರ್ರಿ, ನಾವು ಮುಖ್ಯ ನಾವು ಚರ್ಚೆ ಮಾಡೋಣ ಅಂತ ಹೇಳಿದ್ರು ಬಸವನಗೌಡರಿಗೆ. ನಾವು ಅಂಥ ಸಂದರ್ಭದಲ್ಲಿ ಇಡೀ ಸಮಾಜ ಲಕ್ಷಾಂತರ ಸಮಾಜ ಕಾರ್ಯಕರ್ತರು ಕೊಡಿದಾಗ ನಾವು ಎರಡು ಮೂರು ಜನ ಹೋಗಿ ವಿಧಾನಸೌಧದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಸರಿ ಅನ್ಸಲ್ಲ. ತಾವು ಮುಖ್ಯಮಂತ್ರಿಗಳ ಹತ್ರ ಬಂದು ನಮ್ಮ ಮನವಿಯನ್ನು ತಗೊಂಡು ನಮ್ಮ ಬೇಡಿಕೆಯನ್ನು ತಮ್ಮ ಹಕ್ ಹಕ್ಕೊತ್ತಾಯವನ್ನು ತಮ್ಮ ಮುಂದೆ ಮಂಡಿಸ್ತೇವೆ ಅಂತೇಳಿ ಬೇಡಿಕೆ ಇಟ್ಟಾಗ ಅವ್ರು ಬರಲಿಲ್ಲ. ನಾವು ಅನಿವಾರ್ಯ ಕಾರಣದಿಂದ ನಾವು ಮುಖ್ಯಮಂತ್ರಿ ಕೂಡಲೇ ಹೋಗಲೇಬೇಕಾಗಿತ್ತು. ಇಂಥ ಸಂದರ್ಭದಲ್ಲಿ ನಾವು ನ್ಯಾಯಯುತವಾಗಿ ವಕೀಲರ ಮೂಲಕ ನಾವು ನ್ಯಾಯಯುತವಾಗಿ ಅವರಿಗೆ ಒಂದು ಹಕ್ಕೊತ್ತಾಯ ಮಂಡಿಸ್ಲಿಕ್ಕೆ ನಾವು ಸುವರ್ಣಸೌಧಕ್ಕೆ ಹೊಟ್ಟಿದ್ದೀವಿ. ಇಂಥ ಸಂದರ್ಭದಲ್ಲಿ ಮಾನ್ಯ ಸರ್ಕಾರದವರು ಪೊಲೀಸ್ ಇಲಾಖೆಯನ್ನು ಅವ್ರನ್ನ ಮೇಲೆ ಬಿಟ್ಟು ಅವರು ಲಾಠಿ ಚಾರ್ಜ್ ಮೂಲಕ ನಮಗೆ ಒಂದು ಅದೇನೋ ಅಂತಾರಲ್ಲ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ ಸರ್ಕಾರ. ಹಾಗೆ ಇದನ್ನೂ ಒಂದು ನಮಗೊಂದು ಗ್ಯಾರಂಟಿ, ಆರನೇ ಗ್ಯಾರಂಟಿ ಅಂತೇಳಿ ನಮ್ಮೆಲ್ಲರನ್ನ ಭಾವಿಸೀವಿ. ಲಾಠಿ ಚಾರ್ಜ್ ಅಂದ್ರೆ ಇದನ್ನೊಂದು ಗ್ಯಾರಂಟಿ ಇರ್ಬೋದು ಸರ್ಕಾರದ್ದು. ಲಾಠಿ ಚಾರ್ಜ್ ಮೂಲಕ ನಮ್ಗೆ ಮಹಿಳೆಯರಿಗೆ ಆಗಿರ್ಬೋದು, ನಮ್ಮ ವಕೀಲರ ಬಾಂಧವರಿಗೆ ಆಗಿರ್ಬೋದು, ಅಥವಾ ರೈತರಿಗೆ ಆಗಿರ್ಬೋದು, ಹಂಗೆ ಹಂಗೆ ಹೊಡೆದಾರ ಅಂದ್ರೆ ಕೈ ಹೊಡೆದಾರ ಕೈ ಮುರಿದಾವ, ಕಾಲಿಗೆ ಹೊಡೆದಾರ ಕಾಲು ಮುರಿದಾವ, ತಲೆಗೆ ಹೊಡೆದಾರ ತಲೆಯಲ್ಲಿ ಟಾಕಿಗಳು ಏನಂತಾರ ಸ್ಟಿಚ್ಗಳು ಸ್ಟಿಚ್ಗಳು ಹೊಲಿಗೆ ಬಿದ್ದಾವ. ಹೀಗಾಗಿ ಕೆಲವೊಬ್ರು ಪ್ರಜ್ಞೆ ತಪ್ಪ್ಯಾರ. ಇಂಥ ಸಂದರ್ಭದಲ್ಲಿ ನಾವೇ ಎಲ್ಲರೂ ಹೋಗಿ ಅಲ್ಲಿ ಸ ಆಸ್ಪತ್ರೆಗೆ ಸೇರ್ಸ್ಯಾರ. ಆದ್ರೆ ಸರ್ಕಾರ, ತಾವು ಮುಖ್ಯಮಂತ್ರಿಗಳು ಕೂಡ ಒಬ್ಬರು ನ್ಯಾಯವಾದಿಗಳು, ಅವರು ಒಬ್ಬ ವಕೀಲರು. ನಾವು ವಕೀಲರ ಮೂಲಕ ನಾವು ನ್ಯಾಯ ನ್ಯಾಯಯುತವಾಗಿ ಹೋರಾಟ ಕೇಳಕತ್ತೀವಿ. ಇದು ಹೋರಾಟ ಸಿದ್ದರಾಮಯ್ಯ ವಿರುದ್ಧ ಅಲ್ಲ, ಯಾವ ಸರ್ಕಾರ ವಿರುದ್ಧ ಅಲ್ಲ. ಇದು ಇವತ್ತಲ್ಲ, ಬಿ ಜೆ ಪಿ ಸರ್ಕಾರ ಇದ್ದಾಗೂ ಕೂಡ ನಾವು ಹಕ್ಕೊತ್ತಾಯ ನಾವು ಸಮಾಜಕ್ಕೆ ಮೀಸಲಾತಿ ಕೇಳ್ತಾ ಇದ್ದೀವಿ. ಅವರು ಟು ಡಿ ಅಂತ ಮಾಡಿದ್ರು, ಅದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಅವ್ರು ಮಾಡಿದ್ರು. ಇಲ್ಲಾಂದ್ರೆ ಟು ಡಿ ಇವತ್ತಿನ ಸರ್ಕಾರಕ್ಕೆ ನಾವು ಬೇಡಿಕೆ ಏನಂದ್ರೆ ಟು ಡಿ ಅರಿ ಕೊಡ್ರಿ ಅಥವಾ ಮೇ ಟು ಎ ಕೊಡ್ರಿ. ಟು ಎ ಕೊಡ್ಲಿಲ್ಲ ಅಂದ್ರೆ ಟು ಡಿ ಕೊಡ್ರಿ. ಟು ಡಿ ಒಳಗೆ ಮೀಸಲಾತಿ ಪ್ರಮಾಣ ಹೆಚ್ಚು ಹೆಚ್ಚಳ ಮಾಡ್ರಿ. ಇಲ್ಲ ಆದ್ರೆ ಅಲ್ಲಿ ಇರ್ತಕ್ಕಂಥ ಸಮಾಜದನ್ನು ಇನ್ನೊಂದು ಸಮಾಜ ಕೈ ಬಿಡ್ರಿ, ಎಲ್ಲ ಇನ್ನೊಂದು ಸಮಾಜಗಳನ್ನ ತಗೊಳ್ರಿ, ತಮ್ಗೆ ಯಾವ ತೀರ ಅನುಕೂಲ ಆಗ್ತದ. ಈ ನಮ್ಮ ಹಿಂದುಳಿದ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ ಇದು ರೈತ ಪರ ರೈತರು ಇರ್ತಕ್ಕಂಥ ಇದು ಸಮುದಾಯ, ಇಂಥ ಸಮುದಾಯಕ್ಕೆ ಬಡ ಕಡು ಬಡವರು ಇರ್ತಕ್ಕಂಥ ಸಮುದಾಯ, ಇಂಥ ಸಮುದಾಯಕ್ಕೆ ನೀವು ಮೀಸಲಾತಿ ಕೊಟ್ಟರೆ ನಾವು ಕೂಡ ಒಂದು ಬ- ಎಲ್ಲರಂತೆ ನಾವು ಕೂಡ ಒಂದು ಬದುಕಲಿಕ್ಕೆ ಅವಕಾಶ ಮಾಡಿಕೊಡು ಅಂತ ಕೇಳಿದ್ದು ಇದು ಮೀಸಲಾತಿ. ನಾವೇನು ಜಡ್ ಪಿ ಟಿಕೆಟ್ ಕೊಡ್ರಿ, ತಾಲೂಕ್ ಪಂಚಾಯತ್ ಟಿಕೆಟ್ ಕೊಡ್ರಿ, ಎಮ್ ಎಲ್ ಎ ಟಿಕೆಟ್ ಕೊಡ್ರಿ, ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಕೊಡ್ರಿ ಅಂತೇನು ಅವ್ರಿಗೇನು ಮುಖ್ಯಮಂತ್ರಿಗೆ ಕೇಳಿಲ್ಲ. ನಮಗೆ ಶಿಕ್ಷಣವಂತರ ವಂಚಿತರಾಗ್ಯಾವಲ್ಲ, ಶಿಕ್ಷಣಕ್ಕಾಗಿ ಅಥವಾ ಉದ್ಯೋಗಕ್ಕಾಗಿ ಮೀಸಲಾತಿ ಟು ಎ ವರ್ಗದಲ್ಲಿ ನಮಗೂ ಕೂಡ ಪಂಚಮಸಾಲಿಯರಿಗೆ ಸೇರಿಸ್ರಿ.
ಅಲ್ಲಿ ಸೇರಿರುವಂಥ ಜನರು ತಮ್ಮ ಪ್ರತಿಭಟನೆಯನ್ನು ಮಾಡಿ ಮುಖ್ಯಮಂತ್ರಿಗಳಿಗೆ ನಮಗೆ ಇರೋ ಆಗಿರುವಂಥ ಅನ್ಯಾಯವನ್ನು ತಿಳಿಸಬೇಕು ಅನ್ನುವಂಥ ಹೊರಟಿರುವಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಅಲ್ಲಿರುವಂಥ ಎಲ್ಲ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಕೂಡಲೇ ರೈತರ ಮೇಲೆ ಲಾಠಿ ಪ್ರಹಾರವನ್ನು ಮಾಡಿದ್ದಾರೆ. ಈ ಲಾಠಿ ಪ್ರಹಾರದಲ್ಲಿ ಸಾಕಷ್ಟು ಜನ ವಕೀಲರಿದ್ದರು, ಮಹಿಳೆಯರಿದ್ದರು ಮತ್ತು ರೈತರು ಕೂಡ ಇದ್ದರು. ಆ ನಡೆದಿರುವಂಥ ಘಟನೆಯನ್ನು ಖಂಡಿಸಿ ಈಗಾಗಲೇ ಕೆಲವೊಂದಿಷ್ಟು ರೈತರ ಮೇಲೆ, ವಕೀಲರ ಮೇಲೆ ದಾಖಲಾಗಿರುವ ಪ್ರಕರಣಗಳನ್ನು ಕೈ ಬಿಡಬೇಕು. ಕೈಬಿಟ್ಟು ಸರ್ಕಾರಕ್ಕೆ ನಮ್ಮ ಹಕ್ಕೊತ್ತಾಯ ಏನಿದೆ ಅಂದರೆ, ಈಗಾಗಲೇ ಹಿಂದೆ ಮಾಡಿರುವಂಥ ಸರ್ಕಾರದ ಟು ಡಿಯನ್ನು ಕೊಡಬೇಕು ಅಥವಾ ಟು ಎಯನ್ನು ಕೊಡಬೇಕು. ಇಲ್ಲದೇ ಇದ್ದರೆ ಕೊಡದೆ ಆಗಲ್ಲ ಅನ್ನುವಂಥ ಸ್ಟೇಟ್ಮೆಂಟನ್ನು ಕೊಟ್ಟರೂ ಕೂಡ ಮುಂದಿನ ಹೋರಾಟದವನ್ನು ಏನು ಕೈಗೊಳ್ಳಬೇಕನ್ನುವಂಥ ನಿರ್ಣಯವನ್ನು ಕೈಗೊಳ್ತೀನಿ ಅಂತೇಳಿ ಈಗಾಗಲೇ ರಾಜಕೀಯ ಮುಖಂಡರು ಮತ್ತು ಸಮಾಜದ ಮುಖಂಡರು ಕೈಗೊಂಡಿದ್ದಾರೆ. ಜೊತೆಗೆ ಈಗಾಗಲೇ ಏನು ಹಲ್ಲೆಗೊಳಗಾಗಿರುವಂಥ ಜನರಿಗೆ, ರೈತ ಮುಖಂಡರಿಗೆ ಮತ್ತು ವಕೀಲರಿಗೆ ಅವರ ಮೇಲೆ ಹಾಕಿರುವಂಥ ಪ್ರಕರಣಗಳನ್ನು ಹಿಂಪಡಿಬೇಕು. ಈ ರೀತಿ ನಡೆಸಿರುವಂಥ ಸರ್ಕಾರ ಈ ರೀತಿ ಕ್ರಮಗಳನ್ನು ಕೈ ಬಿಡಬೇಕು. ಶಾಂತಿಯುತವಾಗಿ ಹೋರಾಟವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹೀಗೆ ರಾಜ್ಯಪಾಲರಿಗೆ ಒಂದು ಮನವಿ.